ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವಾಗ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರ ಆಚರಣೆ ಮಾಡ್ತಾ ಇದ್ದ ಸಂಪ್ರದಾಯ ಇತ್ತು. ಈ ಬಾರಿ ಕೆಲವೊಂದು ಗೊಂದಲಗಳು ಉಂಟಾಗ್ತಾ ಇದೆ. 1ನೇ ತಾರೀಕು ಆಚರಣೆ ಮಾಡಬೇಕಾ, 8ನೇ ತಾರೀಕು ಆಚರಣೆ ಮಾಡಬೇಕಾ ಅಂತಕ್ಕಂಥದ್ದಾಗಿ ಕೆಲವು ಕ್ಯಾಲೆಂಡರ್ಗಳಲ್ಲಿ 1ನೇ ತಾರೀಕು ಕೊಟ್ಟಿದ್ದಾರೆ, ಕೆಲವು ಕ್ಯಾಲೆಂಡರ್ಗಳಲ್ಲಿ 8ನೇ ತಾರೀಕು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಬಹುತೇಕವಾಗಿ ಪ್ರತಿ ವರ್ಷ ಪೌರ್ಣಮಿಯ ಹತ್ತಿರ ವರಮಹಾಲಕ್ಷ್ಮಿಯನ್ನು ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ಇತ್ತು. ಈ ಬಾರಿ 1ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಶಾಸ್ತ್ರೋಕ್ತವಾಗಿ ಪಂಚಾಂಗದ ಪ್ರಕಾರ ಎರಡನೇ ಶುಕ್ರವಾರ ಅಂತಂದರೆ 1ನೇ ತಾರೀಕು ಆಚರಣೆ ಮಾಡಬೇಕಾಗುತ್ತೆ. ಇದಕ್ಕೆ 1ನೇ ತಾರೀಕು ಆಚರಣೆ ಮಾಡ್ತಕ್ಕಂಥವರು 1ನೇ ತಾರೀಕು ಆಚರಣೆ ಮಾಡ್ಬೋದು. 8ನೇ ತಾರೀಕು ಆಚರಣೆ ಮಾಡ್ತಕ್ಕಂಥವರು 8ನೇ ತಾರೀಕು ಆಚರಣೆ ಮಾಡಲಿಕ್ಕೂ ಅವಕಾಶಗಳಿದೆ. ಇಲ್ಲಿ ಯಾರಿಗೆ ರಜಾ ದಿನ, ಸೂತಕ, ಮೈಲ್ಗೆ ಈ ಥರ ಏನಾದರೂ ಬಂದರೆ 1ನೇ ತಾರೀಕಿನಲ್ಲಿ ಅವರು ಮುಂದಿನ ವಾರ ಪೂಜೆ ಮಾಡೋದು ಭಾಳ ಒಳ್ಳೆಯದು. ವಿಶೇಷವಾಗಿ ನಿಮ್ಮ ಸಂಪ್ರದಾಯದ ರೀತಿ, ನಿಮ್ಮ ಆಚರಣೆಯ ರೀತಿ ಈ ಹಬ್ಬವನ್ನು ಆಚರಣೆ ಮಾಡೋದು ಭಾಳ ಉತ್ತಮ. ಸಾಧ್ಯ ಆದರೆ ಪೂಜೆಯಲ್ಲಿ ಯಾವುದೇ ಲೋಪಗಳುಂಟಾಗದಂತೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋದು ಭಾಳ ಒಳ್ಳೆಯದು. ಸಾಧ್ಯ ಆದರೆ ನೀವು ಒಂದು ದಿನ ಮುಂಚಿತವಾಗಿ ದೇವರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ವಸ್ತ್ರದಿಂದ ಒರೆಸಿ, ದೇವರ ಚಿತ್ರಪಟ ಮೂರ್ತಿಗಳಿಗೆ ಗಂಧ ಕುಂಕುಮ ಅಕ್ಷತೆಗಳನ್ನು ಇಟ್ಟು ಅನಂತರ ಸ್ನಾನಾದಿಗಳನ್ನು ಮಾಡಿಕೊಂಡು ಪೂಜೆಗೆ ಕುಳಿತುಕೊಂಬುದು ಬಹಳ ಉತ್ತಮ. ವಿಶೇಷವಾಗಿ ಈ ಪೂಜೆಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವುದೇ ಲೋಪಗಳುಂಟಾಗದಂತೆ ನೋಡ್ಕೊಳ್ಳೋದು ಭಾಳ ಉತ್ತಮ. ಆ ದೇವಿಗೆ ನೀವು ಮುಖವಾಡ ಧಾರಣೆ ಮಾಡ್ತಕ್ಕಂಥದ್ದಾಗಿರಲಿ, ಸೀರೆ ಉಡಿಸ್ತಕ್ಕಂಥದ್ದಾಗಿರಲಿ, ಪ್ರಸಾದಗಳನ್ನು ನೈವೇದ್ಯಕ್ಕೆ ಇಡ್ತಕ್ಕಂಥ ಸಂದರ್ಭಗಳಲ್ಲಾಗಲಿ, ದೀಪಗಳನ್ನು ಹಚ್ಚತಕ್ಕಂಥ ಸಂದರ್ಭಗಳಲ್ಲಾದರೆ ಸಾಧ್ಯ ಆದರೆ ಪಂಚಮುಖಿಯ ತುಪ್ಪದ ದೀಪಗಳನ್ನು ಹಚ್ಚೋದು ಭಾಳ ಒಳ್ಳೆಯದು. ಪೂಜಾ ಕಾರ್ಯ ಮುಗಿಯುವವರೆಗೂ ಯಾವುದೇ ಡಿಸ್ಟರ್ಬ್ ಆಗದಂತೆ ಪೂಜೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಒಳ್ಳೆಯದು.
ಈ ಪೂಜಾ ದಿನ ಅಥವಾ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಹೂವು ಅಥವಾ ಪ್ಲಾಸ್ಟಿಕ್ ಕಮಲದ ಹೂಗಳನ್ನಾಗಲಿ, ಪ್ಲಾಸ್ಟಿಕ್ ಮಾಲೆಗಳನ್ನಾಗಲಿ ಹಾಕಿ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಸಮಸ್ಯೆಗಳು ಜಾಸ್ತಿ ಬರ್ತದೆ. ಕೆಲವರು ಕಲಸ ಇಡದೇ ಇದ್ದರೆ ಅಥವಾ ಮುಖವಾಡ ಇಡದೆ ಪೂಜೆ ಮಾಡ್ತಕ್ಕಂಥವರು ಅಷ್ಟಲಕ್ಷ್ಮಿಯ ಚಿತ್ರಪಟವನ್ನು ಇಟ್ಟು ಪೂಜೆ ಮಾಡಲಿಕ್ಕೂ ಅವಕಾಶ ಇದೆ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪೂಜೆಯನ್ನು ಮಾಡಿ ಪ್ರಸಾದ ವಿತರಣೆಯನ್ನು ಹಂಚೋದು ಬಹಳ ಒಳ್ಳೆಯದು. ಇಲ್ಲಿ ಈ ದೇವಿಯ ಪೂಜೆಗೆ ವಿಶೇಷವಾಗಿ ಕಮಲದ ಹೂಗಳು ಅತ್ಯಂತ ಸೂಕ್ತ. ಅಥವಾ ನೀವೇನಾದರೂ ಆ ಲಕ್ಷ್ಮೀ ಮಂತ್ರವನ್ನು ಜಪಿಸೋದಿದ್ರೆ ಕಮಲದ ಮಾಲೆಯಿಂದಲೂ ಸಹ ಜಪ ಮಂತ್ರವನ್ನು ಮಾಡ್ಬೋದು, ಅಥವಾ ಸ್ಫಟಿಕ ಮಾಲೆಯಿಂದಲೂ ಜಪ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಕಮಲದ ಹೂವು ಜೊತೆ ಬಿಲ್ವಪತ್ರೆ ಹೂವನ್ನು ಇಟ್ಟು ಬಂದಂಥ ಭಕ್ತಾದಿಗಳಿಗೆ ಅಥವಾ ಮುತ್ತೈದರಿಗೆ ನೀವು ಪ್ರಸಾದವನ್ನು ಹಂಚ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಿಲ್ವಪತ್ರ ಪ್ರಸಾದವನ್ನು ಹಂಚಿ ಅವರ ಆಶೀರ್ವಾದವನ್ನು ಪಡ್ಕೊಂಬೋದು ಒಳ್ಳೆಯದು. ಇಲ್ಲಿ ಕೆಲವೊಂದು ಕಡೆ 8 ಅಷ್ಟಲಕ್ಷ್ಮಿ ವ್ರತದ ಪುಸ್ತಕಗಳನ್ನು ದಾನ ಮಾಡಬೇಕು ಅಂತಲೂ ಇದೆ. ಮತ್ತು ನಿಮ್ಮ ಆ ಪೂಜೆಯ ಸಂದರ್ಭದಲ್ಲಿ ನಿಮ್ಮ ಸಂಪ್ರದಾಯದ ರೀತಿ ವಸ್ತ್ರ, ಬಳೆ, ಇನ್ನು ಇತ್ಯಾದಿ ಗಂಧ, ಕುಂಕುಮ, ಅಕ್ಷತೆಯನ್ನು, ಕೆಲವರು ಬ್ಲೌಸ್ ಪೀಸನ್ನು ಸಹ ದಾನ ಮಾಡ್ತಕ್ಕಂಥದ್ದಿದೆ. ನಿಮ್ಮ ಶಕ್ತಿಗನುಸಾರವಾಗಿ ದಾನ ಮಾಡಿ ಪ್ರಸಾದವನ್ನು ವಿನಿಯೋಗ ಅಂದರೆ ಹಂಚೋದು ಸಹ ಭಾಳ ಒಳ್ಳೆಯದು. ಇಲ್ಲಿ ನೀವು ನಿಮ್ಮ ಮನೆ ಪೂಜಾ ಕಾರ್ಯ ಮುಗಿದ ಮೇಲೆ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡಿ, ಮೊದಲಿಗೆ ಗುರು ಧ್ಯಾನ ಮಾಡಿ, ವಿಘ್ನೇಶ್ವರನ ಧ್ಯಾನ ಮಾಡಿ, ನಿಮ್ಮ ಮನೆ ದೇವರುಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿ, ಕಡೆಯಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ. ಸಾಧ್ಯವಾದರೆ ಪೂಜೆಯ ಸಮಯದಲ್ಲಿ ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಬೇಡಿ. ಇನ್ನು ವಿಶೇಷವಾಗಿ ಬಹುತೇಕರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಕೊಡ್ತಕ್ಕಂಥ ಸಂಪ್ರದಾಯ ಉಂಟು. ಈ ದೇವಸ್ಥಾನಗಳಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ನಿಮ್ಮ ಒಡವೆ, ವಸ್ತ್ರಗಳು, ಮೊಬೈಲ್, ಬೆಲೆ ಬಾಳ್ತಕ್ಕಂಥ ವಸ್ತುಗಳ ಬಗ್ಗೆ ಹಾಗೂ ಮಕ್ಕಳುಗಳ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಿ. ಇನ್ನು ಕಳಸದಲ್ಲಿ ನೀವೇನಾದರೂ ಒಡವೆ ವಸ್ತ್ರಗಳನ್ನು ಹಾಕಿ ಪೂಜೆ ಮಾಡ್ತಾಯಿದ್ರೆ ಅವುಗಳ ಬಗ್ಗೆಯೂ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಶ್ರದ್ಧಾಭಕ್ತಿಯಿಂದ ನಿಮಗೆ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ಪೂಜೆ ಮಾಡಿ ಆ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಆ ಜಗನ್ಮಾತೆ ನಿಮಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.